ಹಲೋ ಆಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ರಿಯಾಲಿಸ್ಟಿಕ್ ಲೈಫ್ನ ನಾನು ಈಗ ತೋರಿಸ್ತಾ ಇದ್ದೀನಿ. ಸೊ ಎಲ್ಲರಿಗೂ welcome back to the channel ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ ಸ್ಪೆಷಲ್ ಅಂತಲೇ ಅನ್ಬೋದು. ಸೊ ನೋಡಿದವ್ರಿಗೆ ಮಾತ್ರ ಗೊತ್ತಾಗುತ್ತೆ, ಹಾಗೆ ಅರ್ಥ ಮಾಡ್ಕೊಂಡವ್ರಿಗೆ ಮಾತ್ರ ಗೊತ್ತಾಗುತ್ತೆ ನನ್ನ ಲೈಫ್ ಹೇಗಿದೆ ಏನು ಅಂತ. ಸೊ ಬನ್ನಿ, ಇನ್ನು ತಡ ಮಾಡೋದು ಬೇಡ, ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಷ್ಟ ಆಗೇ ಆಗುತ್ತೆ ನನಗೆ ಗೊತ್ತಿದೆ, ಯಾಕಂದರೆ ಪ್ರತಿಯೊಬ್ಬ ಹೆಣ್ಮಗಳ ಲೈಫು ಹೀಗೆ ಇರುತ್ತೆ. ಸೊ ಇಷ್ಟ ಆದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಸೊ ಪ್ರತಿಯೊಬ್ಬ ವರ್ಕಿಂಗ್ ವುಮನ್ ಆಗಿರ್ಬೋದು, ಮನೇಲಿರುವಂತಹ ಒಬ್ಬರು ಮನೆ ಹೌಸ್ ವೈಫ್ ಆಗಿರ್ಬೋದು, ಪ್ರತಿಯೊಬ್ಬರದ್ದು ಲೈಫ್ ಹೀಗೆ ಇರುತ್ತೆ. ಸೊ ನಂದು ಕೂಡ ಹಾಗೇ ಇದೆ. ಸೊ ಆಲ್ರೆಡಿ ಮಾರ್ನಿಂಗ್ ನಾನು 2-3 ಡೇಸ್ ಬಿಫೋರ್ ನನ್ನ ಮಗನ ಒಂದು ರುಟೀನ್ನ ಹಾಕಿದ್ದೆ. ಮಾರ್ನಿಂಗ್ ಎದ್ದ ತಕ್ಷಣ ನನ್ನ ರುಟೀನ್ ಹೇಗಿರುತ್ತೆ, ಅವನನ್ನು ರೆಡಿ ಮಾಡಿಸಿ ಕಳಿಸೋ ಅಷ್ಟೊತ್ತಿಗೆ ಅಂತ. ಸೊ ಅದಾದಮೇಲಿನ ಒಂದು ವೀಡಿಯೋ ಗ್ಲಿಮ್ಸ್ಗಳು ಇದೆಲ್ಲ. ಸೊ ನಿಜ ಜೀವನದಲ್ಲಿ ನಮ್ಮ ಲೈಫ್ ಹೇಗೆ ಹೇಗೆ ಹೋಗುತ್ತೆ ಅನ್ನೋದನ್ನ ಹೇಳ್ತೀನಿ. ಸೊ ಯಾವುದೇ ಒಬ್ಬರು ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಚಿಕ್ಕಪ್ಪ ಆಗಿರ್ಬೋದು, ದೊಡ್ಡಪ್ಪ ಆಗಿರ್ಬೋದು, ದೊಡ್ಡಮ್ಮ ಆಗಿರ್ಬೋದು, ಮಾವ ಆಗಿರ್ಬೋದು, ಅತ್ತೆ ಆಗಿರ್ಬೋದು, ಪ್ರತಿಯೊಬ್ಬರ ಲೈಫು ಯಾರು ಯಾರ ಮೇಲೂ ಡಿಪೆಂಡ್ ಆಗಿರಲ್ಲ ಕಣ್ರಿ. ಸೊ ನಮ್ಮ ಲೈಫ್ ನಾವೇ ಮಾಡ್ಕೋಬೇಕು, ನಮ್ಮ ಕೆಲಸಗಳನ್ನ ನಾವೇ ಮಾಡ್ಕೊತಾ ಇರಬೇಕು. ಸೊ ಹಾಗಾಗಿ ಅವ್ರು ಅದನ್ನ ಅನ್ಕೋತಾರೆ, ಇವ್ರು ಇದನ್ನ ಅನ್ಕೋತಾರೆ ಅನ್ನುವಂತಹ ಲೈಫಿಂದ ನಾವು ಸ್ವಲ್ಪ ಹೊರಗಡೆ ಬರಬೇಕು. This is realistic life. Okay, not ಇದು ಒಂದೇ ವಿಷಯ ಅಲ್ಲ, ರಿಲೇಷನ್ಶಿಪ್, ರಿಲೇಟಿವ್ಸ್ ವಿಷಯದಲ್ಲಿ ಮಾತ್ರ ಅಂತ ನಾನು ಹೇಳ್ತಾ ಇಲ್ಲ, ಪ್ರತಿಯೊಂದು ವಿಷಯದಲ್ಲೂ ಅಷ್ಟೇ ನಮ್ಮ ಒಂದು ಬೌಂಡ್ರಿಯಿಂದ ಹೊರಗೆ ಬಂದು ನಾವು ಥಿಂಕ್ ಮಾಡೋದನ್ನ ಕಲಿಬೇಕು. ಅವ್ರಾಗ್ತಾರೆ, ಇವ್ರಾಗ್ತಾರೆ, ಅವರಿದ್ದರೆ ಹಿಂಗಿಟ್ಕೋಬೇಕು, ಇವರಿದ್ರೆ ಹಿಂಗಿಟ್ಕೋಬೇಕು, ಅವ್ರು ಬರ್ತಾರೆ ಅಂತ ಮನೆ ಚೆನ್ನಾಗಿಟ್ಕೋಬೇಕು. ಸೊ ದಯವಿಟ್ಟು ಈ ಕೆಲಸಗಳನ್ನ ಮಾಡಬೇಡಿ. ಯಾರೋ ಬರ್ತಾರೆ ಅನ್ನುವಂತಹ ಕಾರಣದಿಂದ ನಾವು ಮನೆ ಚೆನ್ನಾಗಿ ಅಂದ ಚಂದವಾಗಿ ಇಟ್ಕೋಬೇಕು ಅನ್ನೋದು ಬೇಡ. ನಮ್ಮ ಮನಸ್ಸಿಗೆ ಶಾಂತಿ ಸಿಗುತ್ತಾ ಅನ್ನುವಂಥ ಕೆಲಸಗಳಾಗಿದ್ದರೆ ಮಾತ್ರ ನಾವು ಮಾಡಬೇಕಾಗತ್ತೆ. ಸೊ ಈ ಒಂದು ವಿಷಯಗಳನ್ನ ಯಾಕೆ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಅಂದರೆ, ವ್ಲಾಗ್ನ ಹಾಕಿದ್ದೀನಲ್ವ, ಸೊ ವ್ಲಾಗ್ ಹಾಕ್ತಾ ಹಾಕ್ತಾ ನಿಮಗೂ ಕೂಡ ಬೋರ್ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ನನ್ನ ಒಂದು ಲೈಫ್ ರಿಯಾಲಿಸ್ಟಿಕ್ ಏನು ನಡೀತಾ ಇದೆ ನನ್ನ ಲೈಫಲ್ಲಿ ಅನ್ನೋದನ್ನ ನಾನು ತೋರಿಸ್ತೀನಿ. ಸೊ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಎಲ್ಲ ಹೆಣ್ಮಕ್ಳು ಹೇಗಿರ್ತಾರೆ ಅದೇ ರೀತಿ ಲೈಫ್ ಒಂಥರ ಅನ್ಎಕ್ಸ್ಪೆಕ್ಟೆಡ್ ಫ್ಲೋಯಿಂಗ್ ವಾಟರ್ ಥರ. ಫ್ಲೋಯಿಂಗ್ ವಾಟರ್ ನೀವು ನೋಡಿದ್ದೀರಾ, ಎಲ್ಲರೂ ನಿಲ್ಲುತ್ತಾ? ಇಲ್ಲ, ಯಾವುದೇ ಕಾರಣಕ್ಕೂ ನಿಲ್ಲಲ್ಲ, ಯಾಕಂದರೆ ಅದ್ರ ಪಾಡಿಗೆ ಅದು ಹೋಗ್ತಾ ಇರುತ್ತೆ. ಸೊ ಅದೇ ರೀತಿಯಾಗಿ ನಾವು ಇಲ್ಲ, ನಾನು ದೊಡ್ಡ ರಿಚ್ ಫ್ಯಾಮಿಲಿಯಿಂದ ಬಂದ್ಬಿಟ್ಟಿದ್ದೀನಿ, ನನ್ನನ್ನು ಕೂರ್ಸೇ ಊಟ ಹಾಕಬೇಕು ಅನ್ನೋ ಹಂಗಿದ್ರೆ ದಯವಿಟ್ಟು ಅದು ಸಾಧ್ಯ ಇಲ್ಲ. ಎಲ್ಲರೂ ಅವ್ರ ಕಾಲ ಮೇಲೆ ಅವರು ನಿಂತ್ಕೋಬೇಕು, ಅವ್ರ ಕೆಲಸ ಅವರು ಮಾಡ್ಕೋಬೇಕು. ಇಲ್ಲ ನಾನು ಮಾಡಲ್ಲ, ನಾನು ಹಿಂಗೆ ಇರ್ತೀನಿ ಅಂತ ಅಂದರೆ ತಂದೆ ತಾಯಿಗಳ ಮನೇಲಿ ಒಂದು ವ್ಯಾಲ್ಯೂ ಇರುತ್ತೆ. ಸೊ ಓಕೆ, ನನ್ನ ಮಗಳಿಗೆ ಕೂರಿಸಿ ಹಾಕೋಣ ಅಂತ. ಅದೇ ಗಂಡನ ಮನೆಗೆ ಬಂದ ತಕ್ಷಣವೇ ಆ ವ್ಯಾಲ್ಯೂಸ್ ಇರಲ್ಲ. ನಾನು ಕೂತು ತಿಂತೀನಿ ಅನ್ನೋದೇ ಬೇರೆ, ನಾನೂ ದುಡ್ದು ನಿನ್ನ ಕೈ ಜೋಡಿಸಿ ಇಬ್ಬರು ಸೇರಿ ತಿನ್ನೋಣ ಅನ್ನೋದೇ ಬೇರೆ ಆಗಿರುತ್ತೆ. ಸೊ ದಯವಿಟ್ಟು ನಮ್ಮ ಲೈಫ್ Reality ಏನಿದೆ ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಸೊ ಈ ವಿಡಿಯೋ ಮೂಲಕ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮ್ಮ ಲೈಫಲ್ಲಿ ಏನು ಹೋಗ್ತಾ ಇದೆ ಅದನ್ನು ನಾವು ಅಕ್ಸೆಪ್ಟ್ ಮಾಡ್ಕೊಳ್ಳೋದನ್ನ ಕಲಿಬೇಕು. ಸೊ ಹೆಂಗೆ ಇವಾಗ ನಾನು ಓದಿರೋದೇ ಇನ್ನೊಂದು, ನಾನು ಮಾಡ್ತಾ ಇರೋ ಕೆಲಸನೇ ಇನ್ನೊಂದು ಅನ್ನೋ ಹಾಗಿದ್ರೆ ಎಸ್, ನಾವು ಅದನ್ನು ನಮ್ಮ ಲೈಫಲ್ಲಿ ಅಕ್ಸೆಪ್ಟ್ ಮಾಡ್ಕೋಬೇಕು. ಸೊ ಆ ಅಕ್ಸೆಪ್ಟೆನ್ಸಿ ಇರಬೇಕು. Reality ಜೊತೆ ಅಕ್ಸೆಪ್ಟೆನ್ಸಿ ಯಾವಾಗ ಬರುತ್ತೆ ಲೈಫಲ್ಲಿ, ಸೊ ಆಟೋಮೆಟಿಕಲಿ ನಮ್ಮ ಲೈಫ್ ಚೆನ್ನಾಗಿ ಹೋಗ್ತಾ ಹೋಗುತ್ತೆ. ಚೆನ್ನಾಗಿ ಇಲ್ಲದೇ ಇದ್ರೂ ಚೆನ್ನಾಗಿ ಹೋಗ್ತಾ ಹೋಗುತ್ತೆ. ಸೊ ನಾನು ಯಾಕೆ ಇವತ್ತು ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ಪ್ರತಿಯೊಂದು ಎಕ್ಸ್ಪೀರಿಯನ್ಸು ಕೂಡ ನನಗೆ ಈ ರೀತಿಯಾಗಿ ಮಾಡ್ತಾ ಹೋಗುತ್ತೆ. ಇದು ಒಂದೇ ವಿಷಯ ಅಂತಲ್ಲ, ನಾನು ಒಂದು 2-3 ದಿನಗಳ ಹಿಂದೆ ಮಿನಿಮಲಿಸ್ಟ್ ಲೈಫ್ ಬಗ್ಗೆ ಹೇಳಿದ್ದೆ. ಸೊ ಈ ಮಿನಿಮಲಿಸ್ಟ್ ಲೈಫನ್ನ ನಾನು ಯಾಕೆ ನಿಮ್ಮ ಜೊತೆ ಇನ್ನೂ ಶೇರ್ ಮಾಡ್ಕೊಂಡಿಲ್ಲ ಅಂತ ಅಂದರೆ, ಸೊ ನಾನೊಬ್ಬಳು ಮಿನಿಮಲ್ಲಾಗಿ ಬದುಕಬೇಕು ಅಂತ ಇಷ್ಟಪಡೋದೇ ಬೇರೆ, ಎಲ್ಲರೂ ನನ್ನ ಜೊತೆ ಮಿನಿಮಲ್ಲಾಗೇ ಇರಬೇಕು ಅನ್ನೋದೇ ಬೇರೆ, ಓಕೆನಾ? ಸೊ ನಾನು ರೆಡಿ ಇದ್ದೀನಿ, ಓಕೆನಾ? ಒಂದು 7 ಪೇರ್ಸ್ ಆಫ್ ಡ್ರೆಸ್ಸಸ್ ಇಟ್ಕೊಳ್ಳೋದು, ಅಥವಾ 4-5 ಬಟ್ಟೆಗಳನ್ನ ಇಟ್ಕೊಂಡು, 4-5 ಪಾತ್ರೆಗಳನ್ನ ಇಟ್ಕೊಂಡು ಅಡುಗೆ ಮಾಡ್ತೀನಿ, ಮನೆಯೆಲ್ಲ ಕ್ಲೀನ್ ಮಾಡ್ಕೋತೀನಿ. ಇಲ್ಲ, ಆಗಲ್ಲ. ಯಾಕಂದರೆ ನನಗೆ 27 ಇಯರ್ಸಿಂದ ನಾನು ಏನು ಮಾಡ್ಕೊ ಬಂದಿದ್ದೀನಿ ಅದನ್ನು ಒಂದಿನ 2 ದಿನ ಅಥವಾ ಒಂದು ತಿಂಗಳಲ್ಲಿ ನಾನು ತೆಗ್ದಾಕ್ತೀನಿ ಅಂದರೆ ಆಗೋದಿಲ್ಲ ಅಲ್ವಾ? ಸೊ ನಾನು ರೆಡಿ ಇರ್ತೀನಿ, ಅದೇ ನಮ್ಮ ಮನೇಲಿ ನನ್ನ ಮಕ್ಕಳು ಕೂಡ ಹಾಗೇ ಇರಬೇಕು, ಅಥವಾ ನನ್ನ ಹಸ್ಬೆಂಡ್ ಕೂಡ ಹಾಗೇ ಇರಬೇಕು, ಅಥವಾ ನನ್ನ ಮದರ್ ಇನ್ ಲಾ ಕೂಡ ಹಾಗೇ ಇರಬೇಕು ಅಂತ ಅಂದರೆ ಆಗೋದಿಲ್ಲ. ಸೊ ಅವರವರು ಬೆಳೆದಿರುವಂತಹ ದಾರಿಯಿಂದ ಅವರು ಬಂದಿರೋದ್ರಿಂದ ಸೊ ಅವರನ್ನ ನಮ್ಮ ರೂಟ್ಗೆ ಕರ್ಕೊಂಬರೋಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸೊ ಅವರು ಬರಲಿ ಬಿಡಲಿ, ಓಕೆನಾ? ಸೊ ನಮ್ಮ ಇಷ್ಟದಂತೆ ನಾವು ಇರಬೇಕು ಅಂದರೆ ನಮ್ಮದೇ ಆದಂತಹ ಒಂದು ಬೌಂಡ್ರಿ ಇರಬೇಕು, Reality ಅರ್ಥ ಮಾಡ್ಕೋಬೇಕು, ಅಕ್ಸೆಪ್ಟೆನ್ಸಿ ಇರಬೇಕು ನಮ್ಮ ಲೈಫಲ್ಲಿ. ಇಲ್ಲ ನಾನು ಒಬ್ಬಳೇ ಮಿನಿಮಲಾಗಿ ಬದುಕಬೇಕು ಅಂತ ಅಂದರೆ ನಾನು ಒಬ್ಬಳೇ ಇರಬೇಕು. ಅಂದರೆ ಲೈಫಲ್ಲಿ ನೀವು ಒಬ್ಬರೇ ಇರಿ ಅಂತ ಅಂತಿಲ್ಲ, ಮೈಂಡ್ಸೆಟ್ ಒಬ್ಬರೇ ಮಾಡ್ಕೋಬೇಕು ಅಂತ ನಾನು ಹೇಳ್ತಾ ಇರೋದಷ್ಟೇ. ಸೊ ಇದಿಷ್ಟು ರಿಯಾಲಿಸ್ಟಿಕ್ ಲೈಫ್ ಬಗ್ಗೆ ನನಗೆ ಗೊತ್ತಿರುವಂತಹ ಒಂದು ಸ್ವಲ್ಪ ಅದ್ರ ಬಗ್ಗೆ ಗೊತ್ತಿರುವಂತಹ ಒಂದಷ್ಟು ಟಾಪಿಕ್ಗಳು. ಸೊ ಜೊತೆ ಜೊತೆಗೆ ನನ್ನ ಡೈಲಿ ವ್ಲಾಗ್ನ ಕೂಡ ನೀವು ನೋಡ್ತಾ ಇದ್ದೀರಾ. ಸೊ ಇದಿಷ್ಟ ಆಗಿತ್ತು. ತಿಂಡಿ ಎಲ್ಲ ಬೆಳಿಗ್ಗೆನೇ ರೆಡಿ ಇರುತ್ತೆ, ಮನೆಯೆಲ್ಲ ಕಂಪ್ಲೀಟ್ ಕ್ಲೀನ್ ಮಾಡಿ ಈ ನಂತರ ಐರನ್ನೆಲ್ಲ ವೀಕಿಗೆ ಎಷ್ಟು ಬೇಕೋ ಅಷ್ಟನ್ನೆಲ್ಲ ಮಾಡಿಟ್ಟಿರ್ತೀನಿ. ಹಾಗೆ ನಾನು ಹೋಗ್ಬೇಕಾದ್ರೆ ಮಗಳಿಗೆ ಸ್ನ್ಯಾಕ್ಸು ಈ ರೀತಿಯಾಗಿ ತೆಗೆದು ಇಟ್ಟು ಬೌಲ್ ಬೈ ಬೌಲ್ ಎತ್ತಿಟ್ಟು ಎತ್ತಿಟ್ಟು ಹೋಗ್ಬಿಡ್ತೀನಿ. ಸೊ ಹಾಫ್ ಆನ್ ಅವರ್ ಅಥವಾ 1 ಅವರ್ಗೆ ಒನ್ಸ್ ಅವಳಿಗೆ ಕೊಡಬೇಕು. ಸೊ ಹಾಗಾಗಿ ಸೊ that ಈ ಥರ ರೆಡಿ ಮಾಡಿ ಇಟ್ಟರೆ ಅವಳು ಈಸಿಯಾಗಿ ತಿಂತಾಳೆ. ಸೊ ಫ್ರೂಟ್ಸ್ ಟಿಫಿನ್ ಆದ ತಕ್ಷಣವೇ ಫ್ರೂಟ್ಸ್ ಒಂದು ರೌಂಡು, ಆಮೇಲೆ ಈವ್ನಿಂಗ್ವರೆಗೂ ಸ್ನ್ಯಾಕ್ಸು. ಸೊ ಅತ್ತೆ ಇರ್ತಾರೆ ಮನೇಲಿ, ನೋಡ್ಕೋತಾರೆ. ಎಲ್ಲ ರೆಡಿ ಮಾಡಿ ಬಂದಾದಮೇಲೆ ನಾನು ಆಫೀಸ್ಗೆ ಹೊರಡೋ ಟೈಮ್ ಆಯಿತು. ಸೊ ಆಫೀಸ್ಗೆ ಹೋಗ್ತಾ ಇದ್ದೀನಿ. ಸೊ ಮೆಟ್ರೋ ಮೆಟ್ರೋ ಎಷ್ಟೇ ಏನೇ ರೇಟ್ ಇದ್ದರೂ ನಾವು ಹೋಗೋದು ಹೋಗಲೇಬೇಕು. ಈ ಟ್ರಾಫಿಕಲ್ಲಿ ಜೀವನ ಅಂತ ಅಂದರೆ ಒಂದು ಎರಡು ಚಕ್ರದ ಮೇಲೆ ನಮ್ಮ ಜೀವ ನಿಂತಿರುತ್ತೆ. ಸೊ ಅದನ್ನು ರಿಸ್ಕಿಗೆ ಹಾಕೋಕ್ಕೆ ರೆಡಿ ಇರಲ್ಲ, ಯಾಕಂದರೆ ನಮ್ಮನ್ನು ನೆಚ್ಕೊಂಡು ಮಕ್ಕಳಿರ್ತಾರಲ್ಲ. ಸೊ ಎಲ್ಲೋ ದುಡ್ಡು ಉಳ್ಸೋಕೆ ಹೋಗಿ ಎಲ್ಲೋ ಕಳ್ಕೊಳ್ಳೋದು ನೆಸಸರಿ ಇಲ್ಲ ಅಂತ ಅಂದ್ಬಿಟ್ಟು ಮನೆ ಹತ್ರನೇ ಇರೋದ್ರಿಂದ ಮೆಟ್ರೋ, ನಾನು ಮೆಟ್ರೋದಲ್ಲೇ ಟ್ರಾವೆಲ್ ಮಾಡೋದು. ಎಷ್ಟೇ ಇನ್ನೂ 100 ರೂಪಾಯಿ ಮಾಡಿದ್ರು ನಾನು ಮೆಟ್ರೋದಲ್ಲೇ ಹೋಗೋದು, ಯಾಕಂದರೆ ಸೇಫ್ಟಿ ಮುಖ್ಯ ನಮಗೆ. ಸೊ ಅದಕ್ಕೋಸ್ಕರ ಇಲ್ಲಿಂದ ಮೆಟ್ರೋ ಸ್ಟೇಷನ್ ಬಂದು 1 ಕಿಲೋಮೀಟ್ರ್ ಅಂತೂ ಇದೆ, 1-1.5 ಕಿಲೋಮೀಟ್ರ್. ಸೊ ಅಲ್ಲಿವರೆಗೂ ನಾನು ಟೂ ವೀಲರಲ್ಲೂ ಹೋಗಿ ಅಲ್ಲಿಂದ ನಾನು ಮೆಟ್ರೋ ಕ್ಯಾಚ್ ಮಾಡ್ತೀನಿ. ಸೊ ಇದಿಷ್ಟಿದೆ ನನ್ನ ಲೈಫ್. ಅದಾದ ನಂತರ ಎಲ್ಲ ಆಯಿತು, ಆಫೀಸೆಲ್ಲ ಆದಮೇಲೆ ಬರಬೇಕಾದ್ರೆ ನಾನು ಈ ಒಂದು ವಿಡಿಯೋನ ಶೂಟ್ ಮಾಡಿದ್ದು. ಸೊ ಬಂದು ಮೆಟ್ರೋದಲ್ಲೇ ಮತ್ತೆ ರಿಟರ್ನ್ ಆಗೋದು. ಸೊ ಬರೋ ಅಷ್ಟರಲ್ಲಿ ಒಂದು 5:30 6:30 ಆಗೋಗ್ಬಿಟ್ಟಿರುತ್ತೆ. ಸೊ 6:30ಗೆ ಬಂದು ಸಾಂಬಾರು ಬಂದು ಚಿಲ್ಕೋರೆ ಕಾಳು ಮತ್ತು ನುಗ್ಗೆಕಾಯಿ ಹಾಕಿ ಮಾಡಿದ್ದೆ. ಸೊ ಸೂಪರಾಗಿ ಬಂದಿತ್ತು, ಚೆನ್ನಾಗಿ ಬಂದಿತ್ತು. ನೀವು ಕೂಡ ಟ್ರೈ ಮಾಡಿ. ನಾರ್ಮಲ್ ಮಟನ್ ಮಸಾಲೆ ಅಥವಾ ಚಿಕನ್ ಮಸಾಲೆ ಏನು ಹಾಕ್ತೀವಿ ಅದನ್ನೇ ಹಾಕಿ ಮಾಡೋದು. ನುಗ್ಗೆಕಾಯಿ ಹಾಕಿ ಈ ಸಲ ಸ್ಪೆಷಲ್ಲಾಗಿ ಮಾಡಿದ್ದೆ. ಸೊ ಟ್ರೈ ಮಾಡೋಣ ಇದು ಒಂದು ಸೀಸನಲ್ ಅಂತ. ಸೊ ಸಾಂಬಾರು ಕೂಡ ರೆಡಿ ಇತ್ತು, ಊಟ ಕೂಡ ರೆಡಿ ಇತ್ತು. ಊಟ ಮಾಡಿ ಇವತ್ತಿನ reality of the life experience ಮಾಡಿ ಮುಗೀತು ದಿನ. ಈ ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.